Hi, hello, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ Million Moments ಚಾನಲಿಂದ. ನಾನು ಇವತ್ತು ಮಾಡ್ತಾ ಇರುವಂಥ ವಿಡಿಯೋ, ನಾನು ಒಂದು ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದಾಗ ಆ, ಕಲ್ತಂತಹ ಒಂದು ಪದ್ಯದ ಬಗ್ಗೆ. ಆ, ನಾನು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾಗ ನಮಗೆ ಕನ್ನಡ ಪಾಠ ಮಾಡಲಿಕ್ಕೆ ಎಂಟನೇ ತರಗತಿಯಲ್ಲಿ ಟೀಚರ್ ಇರಲಿಲ್ಲ ನಮಗೆ. ಹಾಗಾಗಿ ಪಿ ಯು ಸಿಯಲ್ಲಿ ರಾಜ್ಯಶಾಸ್ತ್ರ ಉಪನ್ಯಾಸಕರಾಗಿದ್ದಂತಹ ವೆಂಕಟೇಶ ಮೊಗವೀರ್ ಸರ್ ಅವರನ್ನ ನಮಗೆ ಪಾಠ ಮಾಡಲಿಕ್ಕೆ ಕಳುಹಿಸಿಕೊಟ್ರು. ಎಷ್ಟು ಅತ್ಯದ್ಭುತ ಅತ್ಯದ್ಭುತವಾಗಿ ಅವರು ಪಾಠ ಮಾಡಿದ್ರು ಅಂತ ಹೇಳಿದ್ರೆ, ಇವತ್ತಿಗೂ ಸಹ ನನಗೆ ಹಳೆಗನ್ನಡ ಪದ್ಯಗಳಿರ್ಬೋದು ಅಥವಾ ಅವ್ರು ಮಾಡಿದಂತಹ ಪಾಠಗಳು, ಇತರ ಪದ್ಯಗಳೆಲ್ಲ ಸಹ ಬಹುತೇಕ ಹೆಚ್ಚಾಗಿ ನೆನಪಲ್ಲಿದೆ. ನಾನು ಮೊನ್ನೆ ನನ್ನ ಮಗನಿಗೆ ಆ, ಎಂಟನೇ ತರಗತಿಯ ಒಂದು ಪದ್ಯವನ್ನು ಓದಿಸ್ತಾ ಇದ್ದಾಗ ನಾನು ಕಲ್ತಂತಹ ಪದ್ಯ ಬಂತು. ನನಗೆ ಬಹಳ ಇಷ್ಟವಾದಂತಹ ಪದ್ಯ ಮತ್ತೆ ಕೆಲವೊಂದು ಪ್ಯಾರಾಗಳ ನೆನಪಿದ್ದಂತಹ ಪದ್ಯ. ಹಾಗಾಗಿ ಅದ್ರ ಕುರಿತು ಒಂದು ವಿಡಿಯೋ ಮಾಡೋಣ ಅಂತ. ಅದಕ್ಕಿಂತ ಮುಂಚಿತವಾಗಿ ಅಷ್ಟು ಅತ್ಯದ್ಭು ಅತ್ಯದ್ಭುತವಾಗಿ ಹೇಳಿಕೊಟ್ಟಂತಹ ವೆಂಕಟೇಶ್ ಮೊಗವೀರ್ ಸರ್ ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತೀನಿ. Thank you sir. ಈಗ ನಾನು ಹೇಳಬೇಕು ಅಂತ ಹೊರಟಿರುವಂತಹ ಪದ್ಯ ನನ್ನ ಹಾಗೆಯೇ ಅಂತ. ಅದು ಸೂರಂ ಎಕ್ಕುಂಡಿಯವರು ಬರೆದಂತಹ ಪದ್ಯ, ಸುಬ್ಬಣ್ಣ ರಂಗನಾಥ ಎಕ್ಕುಂಡಿ ಅಂತ. ಇದು ಭರತ ಮತ್ತೆ ಬಾಹುಬಲಿಯರ ಕಥೆಯನ್ನ ಒಳಗೊಂಡಿರುವಂಥದ್ದು. ಬೆಟ್ಟದಲ್ಲಿ ಒಂದು ಪುಟ್ಟ ಮಗು ತನ್ನ ತಾತನನ್ನ ಬಾಹುಬಲಿಯ ಕುರಿತಾಗಿ ಕೇಳಿದಾಗ ಆ, ಆ ತಾತ ಯಾವ ರೀತಿಯಾಗಿ ಉತ್ತರ ಕೊಡ್ತಾರೆ ಅನ್ನೋದನ್ನ ಪದ್ಯದ ರೂಪದಲ್ಲಿ ಸೂರಂ ಎಕ್ಕುಂಡಿಯವರು ತುಂಬಾ ಚಂದ ಬರೆದಿದ್ದಾರೆ. ಸೊ ಬಹಳ ಚೆನ್ನಾಗಿ ನೆನಪಿರುವಂಥದ್ದು ಮತ್ತೆ ಒಂದು ಕಥೆಯನ್ನ ಸೂಚ್ಯವಾಗಿ ಹೇಳ್ತದೆ. ನನಗೆ ಬಹಳ ಇಷ್ಟ ಆದಂತಹ ಪದ್ಯ ಅದು. ಹಾಗಾಗಿ ನಾನು ಯಾವಾಗ್ಲೂ ಮಕ್ಕಳ ಜೊತೆಗೆ ಮಾತಾಡುವಾಗ ಅದೊಂದು ಪ್ಯಾರಾಗ್ರಾಫ್ ಹೇಳ್ತಾ ಇರ್ತೀನಿ ಯಾವಾಗ್ಲೂ. ಬಟ್ ಇವಾಗ ನಂಗೊಂದು ಅವಕಾಶ ಸಿಕ್ಕಿದೆ, ಹಾಗಾಗಿ ನಾನು ಮತ್ತೆ ಅದನ್ನ ಮನನ ಮಾಡಿಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊನ್ನೆ ಮೊನ್ನೆ ನಡೆಯಿತಲ್ಲ ಬಾಹುಬಲಿಯ ಮಜ್ಜನ, ಬೆಟ್ಟದಲ್ಲಿ ಕೇಳಿತೊಂದು ಪುಟ್ಟ ಮಗು ಅಜ್ಜನ. ಈತನಾರು ತಾತ ಇಲ್ಲಿ ನಿಂತು ನೋಡುತ್ತಿರುವನು, ಇಂದ್ರಗಿರಿಯ ನೆತ್ತಿಯಲ್ಲಿ ಏನು ಮಾಡುತ್ತಿರುವನು? ಇವನೇ ಬಾಹುಬಲಿಯು ಮಗು ಧೀರತನದ ಮೂರ್ತಿಯು, ನುಡಿಯ ಹೊಳೆಗಳಲ್ಲಿ ತುಂಬಿ ಹರಿವುದಿವನ ಕೀರ್ತಿಯು. ಹತ್ತುವವರ ಇಳಿಯುವವರ ನಿಂತು ನೋಡುತ್ತಿರುವನು, ನಿಲ್ಲುವವರ ನಡೆಯುವವರ ಲೆಕ್ಕ ಮಾಡುತ್ತಿರುವನು, ಬಳಲಿದವರಿಗೆಲ್ಲ ತನ್ನ ಕೈಯ ನೀಡುತ್ತಿರುವನು. ಇಲ್ಲಿ ಏಕೆ ಬಂದು ನಿಂತ ಇಷ್ಟು ದೂರ ಎತ್ತರ, ಭಯವಾಗದೆ ಇವನಿಗಿಲ್ಲಿ ಯಾರೂ ಇಲ್ಲ ಹತ್ತಿರ. ಇವನಿಗೆಲ್ಲಿ ಭಯವು ಮಗು ಅಭಯಮೂರ್ತಿ ಈತನು, ಭರತ ಚಕ್ರವರ್ತಿ ಇವನ ಅಣ್ಣ ಒಮ್ಮೆ ಆತನು. ಹಮ್ಮಿನಲ್ಲಿ ಬಂದು ಸೆಣಸಿ ತಮ್ಮನಲ್ಲಿ ಸೋತನು. ಗೆದ್ದ ರಾಜ ಮರಳಿಸುತ್ತ ನುಡಿದನೊಂದು ಮಾತನು, ನೀನು ಸೋತು ಗೆದ್ದೆ ಅಣ್ಣ ನಾನು ಗೆದ್ದು ಸೋತೆನು. ಬೆಟ್ಟ ಕರೆಯುತ್ತಿಹುದು ನನ್ನ ಮುಗಿಲು ತನ್ನ ಹತ್ತಿರ, ಯಾವುದುಂಟು ಅಣ್ಣ ಇಲ್ಲಿ ಜೀವವೇರದೆತ್ತರ. ತಪಸ್ಸೊಂದೇ ತಿಳಿಯುವುದೊಂದೇ ಹುಟ್ಟು ಸಾವಿನುತ್ತರ. ನಿಂತು ಹಾಗೆ ನಿಂತುಕೊಂಡು ಘೋರ ತಪವ ಮಾಡಲು, ಹುಟ್ಟು ಸಾವಿನಾಚೆಗಿರುವ ಹೊಳೆವ ಹಾದಿ ನೋಡಲು. ಬಿಸಿಲು ಬಂತು ನೆರಳು ಬಂತು ಗಾಳಿ ಬಿಚ್ಚಿ ಬೀಸಿತು, ಒಮ್ಮೆ ಹಸಿರು ಒಮ್ಮೆ ಹೊನ್ನು ಹಚ್ಚಡವನು ಹಾಸಿತು. ಸೂರ್ಯನೊಮ್ಮೆ ಚಂದ್ರನೊಮ್ಮೆ ಸುತ್ತು ಹಾಕಿ ನಡೆದರು, ದೀಪದಂತೆ ನಿಂತ ಇವಗೆ ನಮೋ ಎಂದು ನುಡಿದರು. ಇಷ್ಟು ಜನರು ಇಲ್ಲಿ ಇಂದು ಏಕೆ ಬಂದು ನೆರೆದರು, ಬಾಹುಬಲಿ ಬಾಹುಬಲಿ ಎಂದು ಕರೆಯುತ್ತಿರುವರು. ಮಗು ಇವನಿಗಿಲ್ಲಿ ಇಂದು ಹಾಲಿನಲ್ಲಿ ಸ್ನಾನವು, ದಾರಿಯಲ್ಲಿ ದಣಿದ ಇವರಿಗಿವನದೊಂದೇ ಧ್ಯಾನವು. ಮುದ್ದು ಮುಖದಿ ಮುಗುಳ್ನಕ್ಕು ಸಿದ್ಧನಾಗಿ ನಿಂತಿಹ, ದುಗ್ಧಹಾಸದಲ್ಲಿ ನಲಿವ ಮುಗ್ಧ ಮಗುವಿನಂತಿಹ. ತಾತ ಎರೆವ ಮುಂಚೆ ಎಣ್ಣೆ ಹಚ್ಚಿ ಅಮ್ಮ ನನಗೆ ಹೀಗೆಯೇ ನಿಲ್ಲಿಸುವಳು ಬಾಹುಬಲಿಯು ಕೂಡ ತನ್ನ ಹಾಗೆಯೇ. ನಿಂತು ಕಾಯುತ್ತಿರುವ ಕಣ್ಣು ತೆರೆದು ಮೊದಲ ಚಂಬಿಗೆ, ಗೊಮ್ಮಟೇಶ ನಕ್ಕು ಬಿಟ್ಟ ಕಂಡು ಮುಗ್ಧ ನಂಬಿಗೆ. ನಾನು ಈ ವಿಡಿಯೋ ಮಾಡಿರುವಂಥದ್ದು ನನಗೆ ಬಹಳ ಇಷ್ಟವಾದಂತಹ ಪದ್ಯ ಮತ್ತೊಮ್ಮೆ ಕಣ್ಣೆದುರಿಗೆ ಬಂತಲ್ಲ, ಹಾಗಾಗಿ ಈ ವಿಡಿಯೋ ಮಾಡಿರುವಂಥದ್ದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ Million Moments subscribe ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. Thank you.